ಕಬ್ಬಿನ ಪ್ರತಿ ಟನ್ ಕಬ್ಬಿಗೆ ಎಫ್ಆರ್ಪಿ ಬೆಲೆ ನಿಗದಿ ಮಾಡಿ, ಕಬ್ಬಿನ ಕಟ್ಟಿಂಗ್ ಚಾರ್ಜ್ ಮತ್ತು ಟ್ರಾನ್ಸ್ಪೋರ್ಟ್ ಚಾರ್ಜ್ ಅನ್ನ ಎಫ್ ಬೆಲೆಯನ್ನ ನಿಗದಿ ಮಾಡಿ ಮಾಡಿ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು. ಎಫ್ಆರ್ಪಿ ಕಟ್ಟಿಂಗ್ ಚಾರ್ಜ್ ಅನ್ನ ನಿಗದಿ ಮಾಡಲಾರ್ದೇನೆ ಯಾವುದೇ ಕಾರಣಕ್ಕೂ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬಾರದು ಅಂತಕ್ಕಂಥ ಮಾತನ್ನ ಕಬ್ಬು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಇವತ್ತು ಒತ್ತಾಯನ ಮಾಡ್ತದೆ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ. ಇವತ್ತು ರೈತರ ಸಮ್ಮುಖದಲ್ಲಿ ಸಕ್ಕರೆ ಇಳುವರಿ ತೆಗಿಬೇಕು. ಆ ಸಕ್ಕರೆ ಇಳುವರಿ ತೆಗೆಯುವಂತ ಸಂದರ್ಭದಲ್ಲಿ ಅಗ್ರಿಕಲ್ಚರ್ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಫುಡ್ ಡಿಡಿ ಮತ್ತು ರೈತರು ಒಳಗೊಂಡಿರ್ತಕ್ಕಂಥದನ್ನ ಅವ್ರ ಸಮ್ಮುಖದಲ್ಲಿ ತೆಗಿಬೇಕಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದೀವಿ. ಸಕ್ಕರೆ ಕಾರ್ಖಾನೆಗಳ ಮೇನ್ ಗೇಟ್ ಹತ್ರ ವೇ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಕಾಟದಲ್ಲಿ ಮೋಸ ಆಗ್ತದೆ ರೈತರಿಗೆ. ವೇ ಬ್ರಿಡ್ಜ್ ಅನ್ನ ನಿರ್ಮ ನಿರ್ಮಿಸಿ ಹಾಕಿ ಅಲ್ಲೊಂದ್ ಕರ ರೈತರ ಕಬ್ಬನ್ನ ಕಟಾವು ಮಾಡಿರ್ತಕ್ಕಂಥ ಲಾರಿಗಳನ್ನ, ಟ್ರ್ಯಾಕ್ಟರ್ಗಳನ್ನ, ಗಾಡಿಗಳನ್ನ ಕಾಟ ಮಾಡಿ ಗಾಡಿಗಳನ್ನ ಒಳಗಡೆ ಕಳಿಸ್ಬೇಕು. ರೈತರ ಸಮ್ಮುಖದಲ್ಲಿ ಕಾಟ ಆಗ್ಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯನ ಮಾಡ್ತದೆ. ರೈತರ ಸಮ್ಮುಖದಲ್ಲಿ ಕಬ್ಬು ಕಟಾವು ಮಾಡಿ ಕಬ್ಬಿನ ಗಾಡಿಗಳನ್ನ ಒಳಗಡೆ ಕಳಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತೀವಿ. ಸರಿಯಾದ ಸಮಯಕ್ಕೆ ರೈತರ ಕಬ್ಬನ್ನ ಕಟಾವ್ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ಬಸ್ತೇವೆ. ಹನ್ನೆರಡು ತಿಂಗಳು ಬಿಟ್ಟು ಹದಿಮೂರು ತಿಂಗಳು ಕೊಯ್ತು ಅಂದ್ರೆ, ಹದಿನಾಲ್ಕು ತಿಂಗಳು ಕೊಯ್ತು ಅಂದ್ರೆ ಕಬ್ಬನ್ನ ಬೆಂಡ್ ಹೊಡೆದು ಸಕ್ಕರೆ ಅಂಶ ಕಮ್ಮಿ ಆಗ್ತದ, ಇಳುವರಿ ಕಮ್ಮಿ ಬರ್ತದ, ಕಾಟದಲ್ಲಿ ಅನ್ಯಾಯ ಆಗ್ತದ, ಕಾಟದಲ್ಲಿ ತುಳಿತಕ್ಕೊಳಗಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಮತ್ತು ಸಕ್ಕರೆ ಕಾರ್ಖಾನೆಗಳನ್ನ ಕಬ್ಬು ಬೆಳೆಗಾರ ನೆರವಿಗೆ ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೀವಿ. ಹಾಗಾಗಿರೋದ್ರಿಂದ ಇವತ್ತು ಕಬ್ಬಿನ ಉಪೋತ್ಪನ್ನಗಳಾದ ಮೊಲಾಸಸ್, ಕಾಕಾಂಬಿಕ್, ಎಥಿನಾಲ್, ಡಿಸ್ಟಲರೀಸ್, ಬಯೋ ಕಂಪೋಸ್ಟ್, ಪಶು ಆಹಾರ, ಇತರೆ ಉಪ ಉತ್ಪನ್ನಗಳಲ್ಲಿ ಲಾಭಾಂಶದಲ್ಲೂ ಕೂಡ ರೈತರಿಗೆ ಪಾಲ್ ಕೊಡಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ಸಕ್ಕರೆ ಕಾರ್ಖಾನೆಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಯಾವುದೇ ಕಾರಣಕ್ಕೂ ಎಫ್ ಆರ್ ಪಿ ಮತ್ತು ಕಟ್ಟಿಂಗ್ ಚಾರ್ಜ್, ಟ್ರಾನ್ಸ್ಪೋರ್ಟ್ ಚಾರ್ಜ್ ಅನ್ನ ಫಿಕ್ಸ್ ಮಾಡ್ಲಾರ್ದೇನೆ, ನಿಗದಿ ಮಾಡ್ಲಾರ್ದೇನೆ ಯಾವ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬಾರದು ಅಂತಕ್ಕಂಥ ಮಾತನ್ನು ಇವತ್ತು ಆಗ್ರಹ ಮಾಡ್ತಾ ಇದೀವಿ. ಅದರ ಜೊತೆಗೆ ಇದಕ್ಕಿಂತ ಮುಂಚಿತವಾಗಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ತಕ್ಷಣನೇ ಸಚಿವ ಸಕ್ಕರೆ ಸಚಿವರು ಕಬ್ಬು ಬೆಳೆಗಾರರ ಬೆನ್ನಿಗೆ ನಿಂತು ತಕ್ಷಣ ನಿಂತದ್ರ ಬಗ್ಗೆ ಕಬ್ಬು ಬೆಳೆಗಾರರ ನೆರವಿಗೆ ಧಾವಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತಾ ಇದ್ದೀನಿ. ಕಬ್ಬು ಬೆಳೆಗಾರರ ಸಮ್ಮುಖದಲ್ಲಿ ಮತ್ತು ಅಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರದ ಒಂದು ಜಂಟಿ ಸಭೆಯನ್ನು ನಡೆಸಿ ಒಂದು ತೀರ್ಮಾನಕ್ಕೆ ಬರಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಆಗ್ರಹ ಮಾಡ್ತಾ ಇದೆ. ಶರಣಬಸಪ್ಪ ಮಮಶೆಟ್ಟಿ, ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾ ಸಂಚಾಲಕ.